ಕಲಬುರಗಿ ರಿಂಗ್ ರಸ್ತೆಯ ತಾಜ್ನಗರ ಮುಸ್ಲಿಂ ಸಂಘದಲ್ಲಿ ರೇಷನ್ ಅಕ್ಕಿ ಸಾಗಿಸುತ್ತಿದ್ದ ಒಂದು ಮಿನಿ ಲಾರಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು ಹಿಡಿದು ನೂರ ಹನ್ನೆರಡು ಪೊಲೀಸರ ವಶಕ್ಕೆ ಒಪ್ಪಿಸಿದ್ರು. ಮಾಹಿತಿಯ ಪ್ರಕಾರ ರಾತ್ರಿ ಎರಡು ಗಂಟೆಯ ಸುಮಾರಿಗೆ ಒಂದು ಮಿನಿ ಲಾರಿ ಜೇವರ್ಗಿಯಿಂದ ಮಹಾರಾಷ್ಟ್ರದ ಉಮರ್ಗಕ್ಕೆ ತೆರಳುತ್ತಿತ್ತು. ತಾಜ್ನಗರ ಮುಸ್ಲಿಂ ಸಂಘದ ಸಮೀಪ ಲಾರಿ ಚಾಲಕ ಬಹಳವೇ ವೇಗವಾಗಿ ವಾಹನ ಓಡಿಸುತ್ತಿದ್ದನು ಮತ್ತು ಜನರನ್ನ ಗುದ್ದುವ ಪ್ರಯತ್ನದಲ್ಲಿ ಡಿವೈಡರ್ಗೆ ಡಿಕ್ಕಿ ಹೊಡೆದನು. ಮೊಹಲ್ಲಾದ ಜನರು ತಕ್ಷಣವೇ ನೂರ ಹನ್ನೆರಡಕ್ಕೆ ಮಾಹಿತಿ ನೀಡಿದ್ರು. ಇದರಿಂದ ನೂರ ಹನ್ನೆರಡು ಪೊಲೀಸ್ ಸಾರಿ ಇದರಿಂದ ನೂರ ಹನ್ನೆರಡು ಪೊಲೀಸರ ತಂಡ ಸ್ಥಳಕ್ಕೆ ತಲುಪಿತು. ತನಿಖೆಯ ಸಮಯದಲ್ಲಿ ಲಾರಿ ಚಾಲಕ ತನ್ನ ಹೇಳಿಕೆಯಲ್ಲಿ ಲಾರಿಯಲ್ಲಿದ್ದ ಅಕ್ಕಿ ಬಿಜೆಪಿ ನಾಯಕ ಮಣಿಕಾಂತ್ ರಾಠೋಡ್ ಅವರದ್ದು ಎಂದು ತಿಳಿಸಿದ್ದ ಮತ್ತು ಅದರ ಪ್ರಮಾಣ ಹದಿನೈದು ಕ್ವಿಂಟಲ್ಗಿಂತ ಹೆಚ್ಚು ಎಂದು ಹೇಳಿದರು. ನೂರ ಹನ್ನೆರಡು ಪೊಲೀಸರ ತಂಡ ಮಿನಿ ಲಾರಿಯನ್ನ ಜಪ್ತಿ ಮಾಡಿದ್ದು ಚಾಲಕನನ್ನ ಚೌಕ್ ಪೊಲೀಸ್ ಠಾಣೆಗೆ ಕರೆದೊಯ್ದಿದ್ದಾರೆ. ಆದರೆ ಚೌಕ್ ಪೊಲೀಸ್ ಠಾಣೆಯ ತಂಡ ಇದುವರೆಗೆ ಪ್ರಕರಣವನ್ನ ದಾಖಲು ಮಾಡಿಲ್ಲ.
ಇದು ರೀ, ಜೇವರ್ಗಿ ಚಂದ್ರ ತುಂಬ.
ಹಾಂ, ಎಲ್ಲಿ ಬರತ್ತಿತ್ತು?
ಉಮರ್ಗ ಹೋಗ್ಬೇಕು ರೀ. ಅಲ್ಲಿದು.
ಯಾರ ಬಲ್ಲಿ ನಡ್ದ?
ಯಾರು ಯಾರಿಗೆ ಕೊಡ್ಲತ್ತೀರಿ ನೀವು ಮಾಲ್ ಒಯ್ದು?
ಇದು.
ಯಾರಿಗೆ ಕೊಡ್ಲತ್ತೀರಿ ಹೇಳ್ರಿ.
ಮಣ್ಕಂಡು ಆಟೋ ರೀ, ಅವ್ರ ಬಲ್ಲಿ ಹೋಗ್ಬೇಕು ರೀ.
ಇಲ್ಲ ಯಾಕೆ ತಂದ್ರಿ ಈಗ ಎಲ್ಲಾಗ?
ಹಿಂಗೆ ಬಂದಿದೆ.
ಯಾರು ಕಳ್ಸ್ಯಾರ?
ಇದು ಪ್ರಭು ಕೇಳಿ ಅಂತ ರೀ.
ಗಾಡಿ ತುಂಬಂತಾರ.
ಗಾಡಿ ತುಂಬಂತ ಯಾರು ಕಳ್ಸ್ಯಾರ?
ಅದು ಪ್ರಭು ಕೆ- ಕೇಳಿ ಕೇಳಿ ಅಂತ ರೀ.
ಇಡ್ರಿ ಇಡ್ರಿ ಸರ್.
ಮುಖ ಕಟ್ಟು ಯಾರು ಕಳ್ಸ್ಯಾನ ಅವ್ರ ನಂಬರ್ ಗಾಡಿಯಲ್ಲಿ ಹಚ್ತೀನಿ.
ಫುಲ್ ಭಾರಿ ಸ್ಪೀಡ್ ಐತಿ ರೀ ಗಾಡಿ.
ನಾವು ರಾಷನ್ ಅಕ್ಕಿ ಅಂತ ಹಿಡ್ದಿಲ್ರಿ. ರ್ಯಾಶ್ ಡ್ರೈವಿಂಗ್ ಮಾಡ್ಲಿಕತ್ತೀನು. ಏರಿಯಾದಾಗ ಯಾಕೆ ರ್ಯಾಶ್ ಡ್ರೈವಿಂಗ್ ಮಾಡ್ತೀನಿ ನಾನು ಹಿಡೋಣ, ಚೆಕ್ ಮಾಡೋಣ, ಹೊರಗೆ ರಾಷನ್ ಅಕ್ಕಿ ಅವರ ಸರ್.
ಪೊಲೀಸರು.
ಹಾಂ ಸರ್. ಏ ಇಲ್ಲ ಸರ್, ಅದು ಅಕ್ಕಿ ಕಳ್ತನ ಸರ್. ಅದು ಹಿಂಗೆ ಅಕ್ಕಿ ತುಂಬ್ಕೊಂಡು ಹೊಂಟಾರ ಸರ್ ಇವರು.
ಅಣ್ಣ, ಅಲ್ಲಿ ಅದು ಕೊಡ್ತೀನಿ, ಮಾತಾಡೋಣ.
ಹಾಂ, ಇವರು ಪಬ್ಲಿಕ್ ಸೀಸ್ ಮಾಡ್ಯಾರ ಸರ್.
ಅವ್ರಿಗೆ ಹೇಳ್ತಾರಣ್ಣ.
ತಾಜ್ ನಗರ್ ಸರ್, ಮೇನ್ ತಾಜ್ ನಗರ ಒಳಗಡೆ.
ಮಸ್ಜಿದ್ ಮಸ್ಜಿದ್ ದಾಟ್ ಬಾ ಅಂತ ಹೇಳ್ರಿ.
ಮಸೀದ್ ದಾಟ್ ಸರ್.
ಸರ್ಕಲ್ ದಾಟ್.
ಚೌಕದವ್ರಿಗೆ ಕಳ್ಸರ್ ಸರ್. ತಾಜ್ ನಗರ್ ಸರ್, ಒಳಗಡೆ ಬಾನ್ ಸರ್. ಹಾಂ ಸರ್, ಹಾಂ ಸರ್.
ಏನ್ರಿ, ಇಲ್ಲಿ ಜೇವರ್ಗಿಲ್ಲಿ ಹೊಂಟ್ರಿ ಈಗ? ಇದ್ದವ್ರದ್ದು ಏನೋ ಅದು ಅದೇನ್ರಿ ಮನೆ ಮಾಲ್ ಅಲ್ಲಿ ವಾಪಸ್ ಹೋಗೋದು ಒಂದು ಇದು ಕೊಟ್ಟು ಕಳಿಸ್ತಾಳ ಟಬಲ್ ಅಂತ.
ಅದು ವಾಟ್ಸಪ್ ಮಾಡ್ಕೊಂಡು ಮಾಡಿ ಸರ್.
ಕೇಳ್ರಿ ಮಾಲಕ.
ಮೊಬೈಲ್.
ಮೊಬೈಲ್ ಯಾರು ಮೊಬೈಲ್ ಕೊಡ್ರಿ. ಅವ್ರ ಮಾಲಕರು ಮಾತಾಡ್ತಾರೆ. ಅವ್ರ ಮಾಲಕರು.
सर, जवारगी में किधर से?
ಹಾಂ, ಆಯ್ತು, ಲೋಕಲ್.
चावल है जी, ये जोरी से भरे वहाँ। ये उमर का जर, ये मनकंड राठौड़, मनकंड राठौड़, प्रभु केरली। वो दूसरा ड्राइवर बाकू गया उन्होंने, उसके बाद से मैंने भेजा, मैं गया।